ಮುಸ್ಲಿಂ ಬಾಂಧವರ ಮನಸ್ಸಿಗೆ ನೋವಾಗುವಂತೆ ನರಸಿಂಹಸ್ವಾಮಿ ಅವಹೇಳನಕಾರಿ ಹೇಳಿಕೆ ನೀಡಿರುವ ವಿರುದ್ಧ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ದೂರು.
ನರಸಿಂಹಸ್ವಾಮಿಯವರು ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರವಾದಿಯವರ ಬಗ್ಗೆ ಏನು ಈ ಪ್ರಪಂಚಕ್ಕೆ ಶಾಂತಿಯ ಸಂದೇಶವನ್ನು ತಂದುಕೊಟ್ರು, ಅವರ ಬಗ್ಗೆ ಅವಹೇಳನಕಾರಿಯಾಗಿ ನಿಂದನೆ ಮಾಡಿರುವುದು ನಮ್ಮೆಲ್ಲರಿಗೂ ಕೂಡ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟಾಗಿ ನೋವಾಗಿದೆ. ಈ ಹಿಂದೆಯೂ ಕೂಡ ಅವರು ಅನೇಕ ಬಾರಿ ಈ ರೀತಿಯ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಈ ದಿನ ತುಮಕೂರು ಜಿಲ್ಲೆಯ ಎಲ್ಲ ಮಸೀದಿಗಳ ಮುಖ್ಯಸ್ಥರು, ಜನಪ್ರತಿನಿಧಿಗಳು, ರಾಜಕೀಯ ಮತ್ತು ರಾಜಕೀಯೇತರ ನಾಯಕರುಗಳೆಲ್ಲರೂ ಸೇರಿ ಅವರ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕಂತ ಎಸ್ ಪಿ ಅವರಲ್ಲಿ ದೂರನ್ನು ಕೊಡೋಕ್ಕೆ ನಾವು ಈ ದಿನ ಎಸ್ ಪಿ ಆಫೀಸಿಗೆ ಬಂದಿದ್ದೇವೆ. ಈ ದೇಶ ಎಲ್ಲರಿಗೆ ಸೇರುವಂಥದ್ದು. ಅನೇಕತೆಯಲ್ಲಿ ಏಕತೆ ಎಂಬಂತೆ ನಾವೆಲ್ಲರೂ ಕೂಡ ಹಿಂದೂಗಳಾಗಲಿ, ಮುಸಲ್ಮಾನರಾಗಲಿ, ಬೇರೆ ಧರ್ಮಗಳಿಗೆ ಸೇರಿದವರಾಗಲಿ, ನಾವೆಲ್ಲರೂ ಕೂಡ ಭಾರತೀಯರಾಗಿ ಇಲ್ಲಿ ಬಾಳ್ತಾ ಇದ್ದೇವೆ. ಮುಸ್ಲಿಮರು ಮುಸ್ಲಿಮೇತರ ಧರ್ಮಗಳಿಗೆ ಧಕ್ಕೆ ಬರುವಂಥ ರೀತಿಯಲ್ಲೂ ಕೂಡ ಮಾತಾಡಬಾರ್ದು. ಅದೇ ರೀತಿ ಮುಸ್ಲಿಮೇತರರು ಕೂಡ ಮುಸ್ಲಿಮರ ಧಾರ್ಮಿಕ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುವ ರೀತಿಯಲ್ಲೂ ಕೂಡ ಮಾತಾಡಬಾರ್ದು. ಈ ದೇಶದ ಏಕತೆಯನ್ನು ಕಾಪಾಡುವಂಥ ಜವಾಬ್ದಾರಿ ಪ್ರತಿಯೊಬ್ಬ ಪ್ರಜೆಯ ಮೇಲೂ ಕೂಡ ಇದೆ. ನಾವೆಲ್ಲರೂ ಭಾರತೀಯರಾಗಿ ಬಾಳೋಣ. ಈ ರೀತಿಯ ಬೇರೆ ಧರ್ಮಗಳಿಗೆ ಧಕ್ಕೆ ಬರುವಂಥ ರೀತಿಯಲ್ಲಿ ಮಾತನಾಡುವವರು ಈ ದೇಶದ ಶಾಂತಿಯನ್ನ ಕದಡುವಂಥ ವ್ಯಕ್ತಿಗಳಾಗಿರ್ತಾರೆ. ಆದ್ರಿಂದ ಅದ್ಯಾವ ಧರ್ಮಕ್ಕೆ ಸೇರಿದಾಗಲಿ, ಮುಸಲ್ಮಾನರು ಕೂಡ ಬೇರೆಯವ್ರ ಬಗ್ಗೆ ಮಾತಾಡಿದ್ರು ಇದೇ ಕ್ರಮ, ಕಾನೂನು ಕ್ರಮ. ಈಗ ಈ ನೆಲದ ಕಾನೂನು ಎಲ್ಲರಿಗೂ ಕೂಡ ಒಂದೇ. ಆದ್ದರಿಂದ ನಾವು ಈ ದಿನ ಎಸ್ ಪಿ ಅವರಲ್ಲಿ ಮನವಿ ಮಾಡಿಕೊಂಡಿದ್ದೇವೆ. ಯಾವ ನರಸಿಂಹಸ್ವಾಮಿಯವರು ಪ್ರವಾದಿಯವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ, ಅವರ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ನಾವು ಈ ನೆಲದ ಶಾಂತಿಗಾಗಿ, ಶಾಂತಿ ಕಾಪಾಡೋದಕ್ಕಾಗಿ ನಾವೆಲ್ಲರೂ ಕೂಡ ಎಲ್ಲರ ಜೊತೆ ಸಹಬಾಳ್ವೆಯಿಂದ ಬಾಳ್ತೇವೆ. ಬೇರೆಯವರು ಕೂಡ ಅದೇ ರೀತಿಯಲ್ಲಿ ಬಾಳ್ತಾರೆ ಅಂತ ನಂಬಿಕೆಯಿಂದ ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತ ನಾವು ಕೇಳ್ಕೊಂಡಿದ್ದೇವೆ. ನಮಸ್ಕಾರ.
ತುಮಕೂರು ಜಿಲ್ಲೆಯ ವರಿಷ್ಠಾಧಿಕಾರಿಗಳಿಗೆ ತುಮಕೂರು ಜಿಲ್ಲೆಯ ಮತ್ತು ನಗರದ ಎಲ್ಲ ಮುಸ್ಲಿಂ ಮುಖಂಡರುಗಳು, ಉಲುಮಾಗಳು ಮತ್ತು ಎಲ್ಲ ಬೇರೆ ಸಂಘ ಸಂಸ್ಥೆಯ ಮುಖಂಡರುಗಳು ತುಮಕೂರು ನಗರ ಜಿಲ್ಲಾ ಎಸ್ ಪಿಗೆ ಬಂದು ಒಂದು ದೂರನ್ನು ನೀಡಿದ್ದಾರೆ. ಏನು ಈ ಹಿಂದೆ ಯತಿ ನರಸಿಂಹಾನಂದ ಸ್ವಾಮಿ ಈ ಒಬ್ಬ ವ್ಯಕ್ತಿ ಹ್ಯಾಬಿಚುವಲ್ ಅಫೆಂಡರ್ ಆಗಿ ಈ ಹಿಂದೆ ಪದೇ ಪದೇ ಇದೇ ರೀತಿ ಇವನು ಇಂಥ ಅವಳ ಅವಹೇಳನಕಾರಿ ಹೇಳಿಕೆ ನೀಡಿ ಮುಸಲ್ಮಾನರ ಒಂದು ಮನಸ್ಸಿಗೆ ನೋವಾಗುವಂಥ ಕೆಲಸ ಮಾಡ್ತಾ ಇದ್ದಾನೆ. ಇವರ ವಿರುದ್ಧ ಆವಾಗಲೇ ಕಟ್ಟುನಿಟ್ಟಾಗಿ ಕಾನೂನು ಕ್ರಮ ತಗೋಬೇಕು ಅಂತ ಎಸ್ ಪಿಗೆ ನಾವು ಮನವಿ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇವೆ. ನಮ್ಮ ಬೇಡಿಕೆ ಏನಂದರೆ, ನಾವು ಅವರು ಇಂಥ ಅವಳ ಅವಹೇಳನಕಾರಿ ಹೇಳಿಕೆ ಹೇಳಿ ನಮ್ಮ ಯುವಕರನ್ನು ಪ್ರಚೋದಿಸಿ ದಾರಿಗೆ ತಂದು ನಮ್ಮ ನಗರದಲ್ಲಿ ಮತ್ತು ದೇಶದಲ್ಲಿ ಅಶಾಂತಿ ಉಂಟು ಮಾಡಬೇಕು ಅನ್ನುವ ಅವರ ಯೋಚನೆ ಇರುತ್ತದೆ. ಅದು ಅರುದ್ಧ ಅದರ ವಿರುದ್ಧವಾಗಿ ಇಸ್ಲಾಂ ಶಾಂತಿಯ ಧರ್ಮ. ಅದಕ್ಕಾಗಿ ನಮ್ಮ ಉಲಮಾಗಳು, ನಮ್ಮ ಮುಖಂಡರು ಎಲ್ಲರ ಮಾತಿನಂತೆ ನಾವು ಈ ಬಾರಿ ಕಠಿಣ ಕಾನೂನ ರೀತಿಯಲ್ಲಿ ಕಠಿಣ ಕ್ರಮ ತಗೊಳ್ಳುವಲ್ಲಿ ತಗೊಳ್ಳುವಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಎಲ್ಲ ಜಿಲ್ಲಾ ಎಸ್ ಪಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೇವೆ. ತುಮಕೂರು ನಗರಕ್ಕೂ ಇದೇ ಮನವಿ ಮಾಡಿದ್ದೇವೆ. ಆತ ವ್ಯಕ್ತಿಯನ್ನು ತುಮಕೂರು ನಗರದಲ್ಲಿ ಎಫ್ I R ಮಾಡಬೇಕು ಮತ್ತು ತುಮಕೂರು ನಗರದ ಕೋರ್ಟಿಗೆ ಕರೆತರಬೇಕು. ಅದೇ ರೀತಿ ಪ್ರವಾದಿ ಮೊಹಮ್ಮದ್ ಸಲ್ಲಾಹ್ ವಸಲ್ಲಂಗೆ ನಿಂದನೆ ಮಾಡಿದರೆ ಅವರ ಗಾಜಿಯಾಬಾದಲ್ಲಿ ನಿಂದನೆ ಮಾಡಿರಲಿ, ಬೇರೆ ದೇಶದಲ್ಲಿ ನಿಂದನೆ ಮಾಡಿರಲಿ, ಅದು ನನಗೆ ಸ್ವಂತ ನಿಂದನೆ ಮಾಡ್ದಂಗೆ ಆಗುತ್ತದೆ. ಅದಕ್ಕಾಗಿ ತುಮಕೂರು ಜನ ಒಬ್ಬೊಬ್ಬರಾಗಿ ಅವರಿಗೆ ಮನಸ್ಸಿಗೆ ನೋವಾಗಿದೆ. ಎಲ್ಲರ ಪರವಾಗಿ, ತುಮಕೂರು ಜಿಲ್ಲೆಯ ಎಲ್ಲ ಮುಸಲ್ಮಾನರ ಪರವಾಗಿ, ಎಲ್ಲರ ಮನಸ್ಸಿನ ನೋವಿನ ಪರವಾಗಿ ನಾವು ಬಂದು ಇಲ್ಲಿ ಎಸ್ ಪಿಗೆ ಮನವಿ ಕೊಟ್ಟಿದ್ದೇವೆ, ಆ ದೂರು ಕೊಟ್ಟಿದ್ದೇವೆ, ಮನವಿ ಎಲ್ಲ ದೂರು ಕೊಟ್ಟಿದ್ದೇವೆ. ದೂರು ದಾಖಲೆ ಮಾಡಿಕೊಂಡು ಅವರು ಎಫ್ I R ದಾಖಲಿಸಬೇಕು. ಪ್ರವಾದಿ ಮೊಹಮ್ಮದ್ ಸಲ್ಲಾಹ್ ವಿರುದ್ಧ ಯಾರೇ ಮಾತಾಡಲಿ, ನಾವು ಏನೇ ಮಾತಾಡಲಿ, ಅವರು ನಮ್ಮ ತಂದೆ ತಾಯಿಯ ವಿರುದ್ಧ, ನಮ್ಮ ಮಡತಿ ಮಕ್ಕಳ ವಿರುದ್ಧ ಮಾತಾಡಿದ್ರೆ ನಾವು ಕೇಳಲಿಕ್ಕೆ ಸಿದ್ಧ. ಆದರೆ ಪ್ರವಾದಿ ಮೊಹಮ್ಮದ್ ಸಲ್ಲಾಹ್ ವಿರುದ್ಧ ಮಾತಾಡೋರಿಗೆ ನಾವು ಕ್ಷಮಿಸಲ್ಲ. ಇದು ಇದೇ ನಮ್ಮ ತೀರ್ಮಾನ. ಇದಕ್ಕಾಗಿ ಅವರು ಮುಂದೆ ಯಾರು ಈ ಥರ ಕೆಲಸ ಮಾಡಬಾರ್ದು, ಆ ಥರ ಬುದ್ಧಿ ಕಲಿಸಬೇಕು ನಮ್ಮ ಸರ್ಕಾರಗಳು. ನಮ್ಮ ಸರ್ಕಾರಗಳು ಏನಾದರೂ ಈ ಥರ ಕೆಲಸ ಮಾಡ್ದಲೇ ಹೋದರೆ ನಮ್ಮ ದೇಶದಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ನಾವು ಕಾನೂನು ರೀತಿ ಕ್ರಮ ಕ್ರಮ ಆಗತ್ತೆ ಅಂತ ಒಪ್ಪಿರ್ತೇವೆ. ಎಲ್ಲ ತುಮಕೂರು ಜಿಲ್ಲೆಯ.